ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ನಮಸ್ಕಾರ ವೀಕ್ಷಕರೇ, Vistara Healthಗೆ ಸ್ವಾಗತ. ನಾನು ನಿಮ್ಮ ಯೋಗ ಗುರು ಡಾಕ್ಟರ್ ನಾಗರಾಜ್, ಯೋಗನಿಧಿ ಫೌಂಡೇಶನ್, ಬನಶಂಕರಿ ಮೂರನೇ ಹಂತ, ಬೆಂಗಳೂರು. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಈ ಯೋಗದ ಅಭ್ಯಾಸವನ್ನು ತಿಳಿಸ್ಕೊಟ್ಟಿದ್ದೆ. ನೀವು ಒಮ್ಮೆ ಗಮನಿಸ್ಕೊಳ್ಳಿ, ಮುಂದಿನ ಅಕ್ಷರ ಯಾವುದಿರ್ಬೋದು ಅಂತ. ಮುಂದಿನ ಅಕ್ಷರ ಉ. ಉ ಉ ಅಂದರೆ ustrasana, ಉ ಅಂದರೆ ಊರ್ಧ್ವ ಪದ್ಮಾಸನವನ್ನು ಇಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೇನೆ. ಉ ustrasana, ಕ್ಯಾಮಲ್ ಪೋಶ್ಚರ್ ಅಂತ ಕರಿತೀವಿ. Ustrasana ಒಂಟೆಯನ್ನು ಹೋಲುವುದರಿಂದ ಈ ಭಂಗಿಗೆ ustrasana ಎಂದು ಹೆಸರು ಬಂದಿದೆ. ಬನ್ನಿ, ಉಷ್ಟ್ರಾಸನವನ್ನು ಹಂತ ಹಂತವಾಗಿ ಮಾಡುವಂಥ ಅಭ್ಯಾಸವನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ನಾವು ಕಾಲುಗಳನ್ನು ಮುಂದಕ್ಕೆ ಚಾಚಿ ಸಮತಲ ಸ್ಥಿತಿಯಲ್ಲಿ ಕುಳಿತುಕೊಳ್ಬೇಕು. ಕೈಗಳನ್ನು ತೊಡೆಯ ಪಕ್ಕದಲ್ಲಿ ಇರಿಸಿಕೊಂಡು ಬೆನ್ನು ನೇರವಾಗಿರಬೇಕು. ಕಾಲುಗಳು ಒಳಮುಖವಾಗಿರುತ್ತೆ. ಏಕಂ ಮೊದಲಿಗೆ ಬಲಗಾಲನ್ನು ಮಡಚಿ ಬಲ ತೊಡೆಯ ಕೆಳಭಾಗದಲ್ಲಿ ಇರಿಸಿಕೊಳ್ಳೋಣ. ಕೈಗಳನ್ನು ಪಕ್ಕದಲ್ಲಿ ಆಧಾರವಾಗಿ ತೆಗೆದುಕೊಂಡು ನಿಧಾನವಾಗಿ ಬಲಗಾಲಿನ ಮೇಲೆ ದೇಹದ ಭಾರವನ್ನು ಹಾಕಿ ಎಡಗಾಲನ್ನು ಎಡ ಪಕ್ಕದಿಂದ ಹಿಂದಕ್ಕೆ ತೆಗೆದುಕೊಂಡು ಎಡ ತೊಡೆಯ ಕೆಳಭಾಗದಲ್ಲಿ ಇರಿಸಿಕೊಂಡು ವಜ್ರಾಸನ ಅಂತ ಕರಿತೀವಿ. ಈ ಸ್ಥಿತಿಯಿಂದ ಕೈಗಳ ಆಧಾರದಿಂದ ಮಂಡಿಯ ಮೇಲೆ ನಿಂತ್ಕೊಳ್ಳುವ ಪ್ರಯತ್ನ ಮಾಡಬೇಕು. ಕಾಲುಗಳ ನಡುವೆ ಭುಜದ ಅಂತರವನ್ನು ಇರಿಸಿಕೊಂಡು ಮೊದಲಿಗೆ ಬಿಗಿನರ್ಸ್ ಪ್ರಾರಂಭಿಕ ಹಂತದಲ್ಲಿ ಕಾಲು ಬೆರಳುಗಳನ್ನು ಒಳಮುಖವಾಗಿಟ್ಕೊಳ್ಳಿ. ಕೈಗಳನ್ನು ಸೊಂಟದ ಮೇಲಿರಿಸಿಕೊಂಡು ಮೊಣಕೈಗಳನ್ನು ಸಾಧ್ಯವಾದಷ್ಟು ಹತ್ರಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ ಮಾಡೋಣ. ಹಾಗೆ ತಲೆಯ ಭಾಗವನ್ನು ಹಿಂದಕ್ಕಾಕಿ ಎದೆಯ ಭಾಗವನ್ನು ಚೆನ್ನಾಗಿ ಹಿಗ್ಗಿಸಿ ಚೆನ್ನಾಗಿ ಹಿಂದಕ್ಕೆ ಬಾಗುವಂಥ ಪ್ರಯತ್ನ, ಸೊಂಟದಿಂದ ಹಿಂದಕ್ಕೆ ಬಾಗಿ ನಿಮ್ಮ ಶಕ್ತ್ಯಾನುಸಾರವಾಗಿ. ಎದೆಗೂಡು ಚೆನ್ನಾಗಿ ಹಿಗ್ಗುವುದರಿಂದ ಉಸಿರಾಟದ ಸಮಸ್ಯೆಗಳನ್ನು ಹೋಗಲಾಡಿಸಿಕೊಳ್ಳಲು ಈ ಅಭ್ಯಾಸ ಉತ್ತಮವಾದ ಅಭ್ಯಾಸ. ಯಾರಿಗೆ ಸುಲಭವಾಗಿ ಇನ್ನು ಮಾಡಬಹುದು ಅಂತ ಅನಿಸುತ್ತೋ ಅಂಥವರು ಒಂದೊಂದೇ ಕೈಯನ್ನು ನಿಧಾನವಾಗಿ ಹಿಂದಕ್ಕೆ ತೆಗೆದುಕೊಂಡು ಕಾಲಿನ ಹಿಮ್ಮಡಿಯನ್ನು ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ. ನನಗೆ ಇನ್ನೂ ಫ್ಲೆಕ್ಸಿಬಿಲಿಟಿ ಇದೆ ಅಂತ ಹೇಳ್ತಾರೆ ಎಡಗೈಯನ್ನು ಸಹ ಬಿಟ್ಟು ಎಡ ಹಿಮ್ಮಡಿಯನ್ನು ಇಟ್ಕೊಳ್ಳಿ. ತಲೆಯನ್ನು ಇನ್ನಷ್ಟು ಹಿಂದಕ್ಕೆ ಹಾಕಿ ಸೊಂಟವನ್ನು ಸ್ವಲ್ಪ ಮುಂದಕ್ಕೆ ತಳ್ಳಿ.
ಪೂರ್ಣ ಸ್ಥಿತಿಯಲ್ಲಿ ಸಹಜವಾದ ಉಸಿರಾಟವನ್ನು ಗಮನಿಸಿ. ವಿಶೇಷವಾಗಿ ಬೆನ್ನುಹುರಿಯ ಭಾಗಕ್ಕೆ ಸ್ಥಿತಿಸ್ಥಾಪಕತ್ವ ಅಂದರೆ ಫ್ಲೆಕ್ಸಿಬಿಲಿಟಿಯನ್ನು ಹೆಚ್ಚಿಸಿಕೊಳ್ಳಲು ಈ ustrasana ಉತ್ತಮವಾದ ಅಭ್ಯಾಸ. ಮಹಿಳೆಯರಿಗೆ ಒಂದು ಅಭ್ಯಾಸವಿದೆ, ಸುಂದರವಾಗಿ ಕಾಣಬೇಕು ಅಂತ. ಹಾಗಾಗಿ ಉಷ್ಟ್ರಾಸನವನ್ನು ಪ್ರತಿನಿತ್ಯ ಮಾಡೋದರಿಂದ ಮುಖದ ಭಾಗಕ್ಕೆ ರಕ್ತ ಪರಿಚಲನೆ ಚೆನ್ನಾಗಿ ಆಗಿ ಮುಖದ ಭಾಗದ ಗ್ಲೋ, ಸೌಂದರ್ಯ ಹೆಚ್ಚಿಸಿಕೊಳ್ಳಲು ಈ ಅಭ್ಯಾಸ ಉತ್ತಮವಾಗಿರ್ತಕ್ಕಂಥದ್ದು. ಯಾರಿಗಾದರೂ BP ಅಧಿಕ
ಅಮೃತ್ ನೋನಿ ಗ್ಯಾಸ್ಟ್ರಿನ್ ಅಜೀರ್ಣ, ಅಸಿಡಿಟಿ, ಗ್ಯಾಸ್ ಟ್ರಬಲು ಈ ಎಲ್ಲ ಪ್ರಾಬ್ಲಮ್ ದೂರ ಮಾಡುತ್ತೆ. ಕಾರಣ ಏನೇ ಇರಲಿ, ನಿವಾರಣೆಗೆ ಇರೋದು ಒಂದೇ, ಅಮೃತ್ ನೋನಿ ಗ್ಯಾಸ್ಟ್ರಿನ್.
ರಕ್ತದೊತ್ತಡ ಇದ್ದರೆ ಈ ಅಭ್ಯಾಸವನ್ನ ಮಾಡಬಾರದು. ನಂತರ ನಿಧಾನವಾಗಿ ಒಂದೇ ಕೈಯನ್ನು ಸೊಂಟಕ್ಕೆ ಕೊಟ್ಟು ಸೊಂಟವನ್ನು ನೇರ ಮಾಡಿ ಉಸಿರು ತಗೊಂಡು ಹೊರ ಹಾಕುತ್ತಾ ನಿಧಾನ ಕೈಗಳು ಕೆಳಕ್ಕೆ, ಕಾಲುಗಳನ್ನು ಕೂಡಿಸ್ಕೊಂಡು ಹಾಗೆ ಇಮ್ಮಡಿ ಮೇಲೆ ಕುತ್ಕೊಳ್ಳುವಂತಹ ಪ್ರಯತ್ನ ಮಾಡಿ ಒಂದೊಂದೇ ಕಾಲನ್ನು ಮುಂದಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನ. ಮೊದಲಿಗೆ ಎಡಗಾಲು, ನಂತರ ಬಲಗಾಲನ್ನು ಮುಂದಕ್ಕೆ ಚಾಚಿ ಕೈಗಳನ್ನು ಹಿಂದಕ್ಕಿರಿಸ್ಕೊಂಡು ತಲೆಯನ್ನು ಹಿಂದಕ್ಕೆ ಹಾಕಿ ದೀರ್ಘವಾದ ಉಸಿರು ತೆಗೆದುಕೊಂಡು ಹೊರಹಾಕಿ. 5 ಬಾರಿ ಉಸಿರಾಟದ ನಂತರ ನಿಧಾನವಾಗಿ ಕಾಲುಗಳನ್ನು ಮಡಚಿಕೊಂಡು ವಿಶ್ರಮಿಸಿ. ಈ ಅಭ್ಯಾಸದ ಇನ್ನಷ್ಟು ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅನ್ನೋದಾದರೆ ನಮಗೆ ಸಂಪರ್ಕಿಸಿ. Vistara Health ಚಾನಲ್ನಲ್ಲಿ, ಯೂಟ್ಯೂಬ್ ಚಾನಲ್ನಲ್ಲಿ ಕಾಮೆಂಟ್ ಮಾಡಿ. ಅದರ ಮುಖಾಂತರವಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೇವೆ. ಮುಂದಿನ ಅಭ್ಯಾಸ ಊ. ಊ ಅಂದರೆ ಊರ್ಧ್ವ ಪದ್ಮಾಸನ. ಊರ್ಧ್ವ ಅಂದರೆ ಮೇಲ್ಮುಖವಾಗಿರ್ತಕ್ಕಂಥದ್ದು. ಈ ಅಭ್ಯಾಸ ಸ್ವಲ್ಪ ಕಠಿಣವಾಗಿರ್ತಕ್ಕಂಥ ಅಭ್ಯಾಸ. ಪ್ರಾರಂಭಿಕ ಹಂತದಲ್ಲಿ ಅಭ್ಯಾಸ ಮಾಡ್ತಕ್ಕಂಥವ್ರು ಗೋಡೆಯ ಸಹಾಯದಲ್ಲಿ ಅಭ್ಯಾಸ ಮಾಡಿ, ಅಥವಾ ನಿಮ್ಮ ಹತ್ತಿರದ ಯಾವುದಾದರೂ ಯೋಗ ಕೇಂದ್ರದ ಯೋಗ ಗುರುಗಳ ಮಾರ್ಗದರ್ಶನ ಪಡೆದುಕೊಂಡು ಈ ಒಂದು ಕಠಿಣವಾದ ಅಭ್ಯಾಸವನ್ನು ಮೊದಲಿಗೆ ಕಲಿತು ನಂತರ ಸ್ವತಃ ಅಭ್ಯಾಸವನ್ನು ಮಾಡಬಹುದು. ತಾವಾಗೆ ಸ್ವತಃ ಅಭ್ಯಾಸ ಮಾಡೋದು ಕಷ್ಟವಾಗುತ್ತೆ. ಹಾಗಾಗಿ ನಮ್ಮನ್ನು ಸಂಪರ್ಕಿಸಿ, ನಮ್ಮ ಕೇಂದ್ರಕ್ಕೆ ಬನ್ನಿ, ನಾವು ನಿಮಗೆ ಸಹಕಾರವನ್ನು ಮಾಡ್ತೇವೆ. ಬನ್ನಿ, ಊರ್ಧ್ವ ಪದ್ಮಾಸನವನ್ನು ಯಾವ ರೀತಿ ಮಾಡುವುದು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ನಾವು ಸ್ಥಿತಿ ಅಂದರೆ ಕುಳಿತು ಮಾಡುವ ಸ್ಥಿತಿಗಳಿಗೆ ಸಮತಲ ಸ್ಥಿತಿ ಅಂತ ಕರಿತೀವಿ. ustrasana ಮಾಡಿದ ರೀತಿಯಲ್ಲಿಯೇ ಬಲಗಾಲನ್ನು ಮಡಚಿಕೊಂಡು ಬಲತೊಡೆಯ ಕೆಳಭಾಗದಲ್ಲಿ ಇರಿಸ್ಕೋಬೇಕು. ನಂತರ ಎಡಗಾಲನ್ನು ಮಡಚಿಕೊಂಡು ಎಡತೊಡೆಯ ಕೆಳಭಾಗದಲ್ಲಿ ಇರಿಸ್ಕೋಬೇಕು.
ನಿಧಾನವಾಗಿ ಮುಂದಕ್ಕೆ ಬಾಗಿ ಕೈಗಳನ್ನು ಮುಂದಕ್ಕೆ ಚಾಚಿ ಕೈಗಳನ್ನು ಎಳೆದು ನಮ್ಮ ಮಂಡಿಯ ಪಕ್ಕದಲ್ಲಿ ಇಸ್ಕೋಬೇಕು. ಕಾಲು ಬೆರಳನ್ನು ನೆಲಕ್ಕೆ ಕೊಟ್ಟು ನಡುನೆತ್ತಿಯ ಭಾಗವನ್ನು ಕೈಗಳ ಮಧ್ಯದ ಭಾಗದಲ್ಲಿ ಇರಿಸಿ ಮಂಡಿಯನ್ನು ನೇರ ಮಾಡ್ಕೋಬೇಕು. ಕೈಗಳ ಆಧಾರದಿಂದ ನಿಧಾನವಾಗಿ ಕಾಲುಗಳನ್ನು ಒಂದೊಂದಾಗಿ ಮಡ್ಚಿಕೊಂಡು ಮೇಲಕ್ಕೆ ತೆಗೆದುಕೊಂಡು ಸಮತೋಲನವನ್ನು ಕಾಪಾಡಿಕೊಳ್ಬೇಕು. ನಂತರ ನಿಧಾನವಾಗಿ ಕಾಲುಗಳನ್ನು ಮೇಲಕ್ಕೆ, ನಾನು ಆಗಲೇ ಹೇಳಿದ ಹಾಗೆ ಇದು ಸ್ವಲ್ಪ ಕಠಿಣವಾಗಿರುವಂಥ ಅಭ್ಯಾಸ, ಹಾಗಾಗಿ ಗೋಡೆಯ ಸಹಾಯ ತೆಗೆದುಕೊಂಡು ಅಭ್ಯಾಸ ಮಾಡಿ, ಇಲ್ಲವಾದರೆ ಯೋಗ ಗುರುವಿನ ಸಹಕಾರವನ್ನು ಮಾರ್ಗದರ್ಶನವನ್ನು ಪಡ್ಕೊಂಡು ಅಭ್ಯಾಸ ಮಾಡಿ. ಬಲಗಾಲನ್ನು ಮಡ್ಚಿಕೊಂಡು ಎಡ ತೊಡೆಯ ಮೇಲೆ ಅರ್ಧ ಪದ್ಮಾಸನದ ರೀತಿ ಹಾಕಬೇಕು. ನಂತರ ಎಡಗಾಲನ್ನು ಮಡಚಿ ಬಲ ತೊಡೆಯ ಮೇಲೆ ಹಾಕಿ ಪೂರ್ಣ ಕೈಗಳ ಮೇಲೆ ತಲೆಯ ಮೇಲೆ ಭಾರವನ್ನು ಇಟ್ಕೊಂಡಿರೋದ್ರಿಂದ ಈ ಊರ್ಧ್ವ ಪದ್ಮಾಸನ ಅಂತ ಕರಿತೀವಿ. ಪದ್ಮಾಸನ ಊರ್ಧ್ವಮುಖವಾಗಿರೋದ್ರಿಂದ ಊರ್ಧ್ವ ಪದ್ಮಾಸನ ಅಂತ ಕರಿತೀವಿ. ಈ ಆಸನದಿಂದ ವಿಶೇಷವಾಗಿ ತಲೆಯ ಭಾಗಕ್ಕೆ ಒಳ್ಳೆಯ ರಕ್ತ ಪರಿಚಲನೆ ಆಗುವುದರಿಂದ ಮನಸ್ಸು ಶಾಂತವಾಗಲು, ಪೂರ್ಣ ದೇಹಕ್ಕೆ ಸಮತೋಲನವನ್ನು ಹೆಚ್ಚಿಸಿಕೊಳ್ಳಲು, ನಮ್ಮ ನರ್ವಸ್ ಸಿಸ್ಟಮ್ ನರಮಂಡಲಗಳಿಗೆ ಪುನಶ್ಚೈತನ್ಯ ನವಚೈತನ್ಯವನ್ನು ಪಡೆದುಕೊಳ್ಳಲು ಉತ್ತಮವಾದ ಅಭ್ಯಾಸ. 30 ಸೆಕೆಂಡಿನಿಂದ 1 ನಿಮಿಷದವರೆಗೆ ಈ ಸ್ಥಿತಿಯಲ್ಲಿ ಇದ್ದು ನಂತರ ನಿಧಾನ ಎಡಗಾಲನ್ನು ಮೇಲಕ್ಕೆ ಚಾಚಿ ಬಲಗಾಲನ್ನು ನೇರಕ್ಕೆ ಮೇಲಕ್ಕೆ ಚಾಚಿ ಉಸಿರು ತೆಗೆದುಕೊಂಡು ಹೊರ ಹಾಕುತ್ತಾ ನಿಧಾನ ಮಂಡಿಗಳನ್ನು ಮಡಚುತ್ತಾ ಅತ್ಯಂತ ನಿಧಾನವಾಗಿ ಕಾಲುಗಳನ್ನು ಕೆಳಗಿಳಿಸಿ ಮಂಡಿಗಳನ್ನು ಕೆಳಕ್ಕಿಟ್ಟು ಇಮ್ಮಡಿ ಮೇಲೆ ಕೂತ್ಕೊಂಡು ಅದೇ ಸ್ಥಿತಿಯಲ್ಲಿ ಕೆಲವು ಕ್ಷಣಕಾಲ ಉಸಿರಾಟವನ್ನು ಗಮನಿಸಬೇಕು. ಯಾವುದೇ ಕಾರಣಕ್ಕೂ ತಕ್ಷಣ ಮೇಲಕ್ಕೆ ಬರಬಾರದು. ಒಂದು 5 ಬಾರಿ ಉಸಿರಾಟವನ್ನು ಅಲ್ಲೇ ನಡೆಸಿ ನಂತರ ನಿಧಾನವಾಗಿ ಮೇಲಕ್ಕೆ ಬಂದು ಕಾಲುಗಳನ್ನು ಒಂದೊಂದಾಗಿ ಮುಂದಕ್ಕೆ ಚಾಚಿ ಕೈಗಳನ್ನು ಹಿಂದಕ್ಕೆ ಹಾಕಿ ತಲೆಯನ್ನು ಹಿಂದಕ್ಕೆ ಹಾಕಿ ವಿಶ್ರಾಂತಿನ ಪಡೆಯೋಣ. ಕತ್ತಿನ ಭಾಗದ ಒತ್ತಡವಿದ್ದರೆ ಸ್ಪಾಂಡಲೈಟಿಸ್ ಪ್ರಾಬ್ಲಮ್ ಅಂತ ಏನು ಕರಿತೀವಿ, ಕತ್ತಿನ ನೋವಿನ ಸಮಸ್ಯೆ, ಬೆನ್ನು ನೋವಿನ ಸಮಸ್ಯೆ, ಅಧಿಕ ರಕ್ತದೊತ್ತಡ, BP ಇರತಕ್ಕಂಥವರು ಈ ಅಭ್ಯಾಸವನ್ನು ಮಾಡಬಾರದು.
ನೋಡಿದ್ರಲ್ಲ ವೀಕ್ಷಕರೇ, ಉ ಉ ustrasana ಹಾಗೂ ಊರ್ಧ್ವ ಪದ್ಮಾಸನವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ಅಕ್ಷರ ಯಾವುದು ಅಂತ ಊಹಿಸಿ ಕಾಮೆಂಟ್ ಮಾಡಿ. ನಿಮಗೇನಾದರೂ ಮುಂದಿನ ಅಕ್ಷರದ ಆಸನದ ಹೆಸರು ಗೊತ್ತಿದ್ದರೆ ನಮಗೆ ಕಾಮೆಂಟ್ ಮಾಡಿ. ನಿಮಗೇನೇ ಈ ಒಂದು ಅಭ್ಯಾಸಗಳಲ್ಲಿ ಸಂದೇಹ ಬಂದರೆ ದಯಮಾಡಿ ಈ ಚಾನಲಲ್ಲಿ ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, Vistara Health ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ರತಿದಿನ ನೋಡಿ, ಯೋಗವನ್ನು ಮಾಡಿ, ಆರೋಗ್ಯವಾಗಿರಿ, ಆನಂದವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.